ಹುಲಿಯ ತಯಾರಾಗಿದೆ. ಇದು ಕಂಪ್ಲೀಟ್ ಆಗಿ ಪ್ರತಿಯೊಂದು ಕೂಡ ನೋಡಿ, ಇದರ ಹಲ್ಲಿನಿಂದ ಹಿಡಿದು ಕಣ್ಣಿನಿಂದ ಹಿಡಿದು ಕಿವಿಯಿಂದ ಹಿಡಿದು ಇದರ ಮಾಲೆ, ಇದರ ಬಾಲ, ಇದರ ಕಾಲು, ಇದರ ಉಗುರು, ಇದರ ಪೀಠ ಎಲ್ಲವೂ ಕೂಡ ಮರದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಹುಲಿಯ ಒಂದು ಕೆತ್ತನೆ ಇದು.
ಯಾವುದೇ ಒಂದು ಕಲಾಕೃತಿಗಳಲ್ಲಿ ನಾವು ನೋಡೋದಾದ್ರೆ ಕೆಲಸದ ಫಿನಿಶಿಂಗ್ ಹೇಗಿದೆ ಅಂತ. ಇಲ್ಲಿ ಮೋಹನ್ ಶಿಲ್ಪಿ ಮಾಡಿರುವ ಮರದ ಕೆತ್ತನೆಯ ಹುಲಿಯ ಕಲಾಕೃತಿ ಬಹಳ ಹತ್ತಿರದಿಂದ ನಾನು ನೋಡಿದೆ. ಕೆಲಸದ ಫಿನಿಶಿಂಗ್ ಮಾತ್ರ ಬಹಳ ಚೆನ್ನಾಗಿತ್ತು.
ಎಲ್ಲ ಡಿಸೈನ್ಸ್ಗಳು ಕೂಡ ಇದು ವುಡ್ಡನ್ನೇ, ಇದು ವುಡ್, ಇದು ವುಡ್, ಪ್ರತಿ ಒಂದು ಕೂಡ ವುಡ್ಡಲ್ಲೇ ನಿರ್ಮಾಣವನ್ನ ಮಾಡಿರ್ತಕ್ಕಂತಹದ್ದು. ಆ, ಮತ್ತೆ ಇದರ ಪೀಠ ನೋಡಿ, ಈ ಪೀಠವೂ ಕೂಡ ವುಡ್ಡಲ್ಲೇ ಇದೆ.
ನೋಡಿ, ಈ ಒಂದು ಕುದುರೆ ಇದೆ ನೋಡಿ, ಇದು ನಮ್ಮ ಪುತ್ತೂರಿನ ಕುಂಬ್ರಕ್ಕೆ ತೆಗೆದುಕೊಂಡು ಬಂದಿರುವಂತಹ ಒಂದು ಕೆತ್ತನೆ ಇದು. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಇದರ ಜೊತೆಗೆ ಅವರಲ್ಲಿ ಏನಾದರೂ ನಾವು ಗಿಫ್ಟ್ ಕೊಡ್ತೀವಿ ಯಾರಿಗಾದರೂ ಮರದಲ್ಲೇ ನಮ್ಮ ಒಂದು ಆತ್ಮೀಯರ ಫೋಟೋವನ್ನು ಮಾಡಿ ಅಂದರೆ ಅದು ಇದೆ. ಆ ಜೊತೆಗೆ ದೇವಸ್ಥಾನಗಳಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಒಂದು ಕಲಾಕೃತಿಗಳು ಆಗಿರ್ಬೋದು, ಅದರ ಡಿಸೈನ್ಗಳು ಮಾಡ್ತಾರೆ. ಹೀಗೆ ವೆರೈಟಿ ವೆರೈಟಿಯಾಗಿ ಮರ ಹಾಗೂ ಸಿಮೆಂಟ್ಗಳಲ್ಲೂ ಕೂಡ ಕೊಡ್ತಕ್ಕಂಥ ವ್ಯಕ್ತಿ ಇವರು.
ಎಲ್ರಿ ನಮಸ್ಕಾರ. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಅಂಬಾಪುರಂ ಅಂತ ಹೇಳುವಂತ ಒಂದು ಜಾಗದಲ್ಲಿದ್ದೇನೆ. ಯಾಕೆ ಇಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ನಮ್ಮ ಊರಿನಲ್ಲಿ ಅಥವಾ ಬೇರೆ ಯಾವುದೇ ಒಂದು ಊರಿನಲ್ಲಿ ದೇಗುಲ ಹಾಗೆಯೇ ದೇವಸ್ಥಾನಗಳಿಗೆ ಬೇಕಾದಂತಹ ಮರದ ಮೂರ್ತಿಗಳು ನೀವೇನಾದ್ರೂ ಮಾಡ್ತೀರಾ ಅಥವಾ ನಿಮಗೆ ಬೇಕಾಗಿರುವಂತಹ ಮರದ ಮೂರ್ತಿಗಳನ್ನ ಎಲ್ಲಿ ಮಾಡೋದಪ್ಪ ಅಂತ ಹೇಳುವಂತ ಯೋಚನೆಗಳು ನಿಮ್ಮಲ್ಲಿದ್ರೆ ಅದಕ್ಕೆ ಬೇಕಾಗಿರುವಂತಹ ಇನ್ಫಾರ್ಮೇಶನ್ ಅನ್ನ ಗೂಗಲ್ ಅಲ್ಲಿ ಹುಡುಕಿ ಇಲ್ಲಿಗೆ ಬಂದು ಕನ್ನಡದಲ್ಲಿ ನಿಮಗೆ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ಬೇಕಾಗಿ ಬಂದಿದ್ದೇನೆ. ಇವರು ಕೇರಳದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಮರದ ಕೆತ್ತನೆಗಳನ್ನ ಮಾಡ್ತಾ ಫೇಮಸ್ ಆಗಿದ್ದಾರೆ. ಕರ್ನಾಟಕ ರಾಜ್ಯದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಹಲವಾರು ದೇವಾಲಯಗಳಿಗೆ, ಹಲವಾರು ದೇವಸ್ಥಾನಗಳಿಗೆ ಇವರು ಮರದ ಮೂರ್ತಿಯನ್ನ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ನಾವು ಹಲವಾರು ದೇವಸ್ಥಾನಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ನೋಡ್ತಿರ್ತಕ್ಕಂಥ ಮರದ ಶಿಲ್ಪಕಲೆಗಳನ್ನ ನೋಡ್ಬೋದು. ಅದೆಲ್ಲವನ್ನ ಕೂಡ ಈ ಅಂಬಾಪುರಮಿನ ವ್ಯಕ್ತಿ ಮೋಹನ್ ಅವರು ಮಾಡಿಕೊಟ್ಟಿದ್ದಾರೆ, ಮೋಹನ್ ಶಿಲ್ಪಿ ಅವರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಿರುವಂತ ವಿಚಾರ. ನಾವೆಲ್ಲ ಕೂಡ ಏನಾದ್ರೂ ಒಂದು ದೇವಸ್ಥಾನದ ಅಥವಾ ದೇವಸ್ಥಾನದ ಅಷ್ಟಮಂಗಲ ಪ್ರಶ್ನೆಗಳಾಗಿರ್ಬೋದು ಅಥವಾ ಬ್ರಹ್ಮಕಲಶ ಆಗುವಂತ ಸಂದರ್ಭದಲ್ಲಿ ಏನಾದ್ರೂ ಮರದ ಮೂರ್ತಿಗಳು ಬೇಕಾಗುತ್ತೆ ಅಂತ ಹೇಳುವಂತ ಯೋಚನೆಗಳು ಬಂದಾಗ ಸರ್ಚ್ ಮಾಡ್ತೀವಿ. ಆದ್ರೆ ಕನ್ನಡದಲ್ಲಿ ಈ ಮಾಹಿತಿಗಳು ಇರ್ತಕ್ಕಂಥದ್ದು ತೀರಾ ಕಡಿಮೆ. ಅದಕ್ಕಾಗಿ ನಾನು ಇವರನ್ನ ಹುಡುಕಿ ಸಾಕಷ್ಟು ದೇವಾಲಯಗಳಿಗೆ ಬ್ರಹ್ಮಕಲಶ ಆಗುವಂತಹ ಹಂತದಲ್ಲಿದೆ, ಹಾಗೆಯೇ ಅಷ್ಟಮಂಗಲ ಪ್ರಶ್ನೆಗಳಲ್ಲಿ ಕಂಡುಕೊಂಡಿರುವಂತೆ ದೇವಸ್ಥಾನಗಳಿಗೆ ಬೇಕಾಗಿರುವಂತಹ ಶಿಲ್ಪಕಲೆಗಳು, ಹೊಸ ಹೊಸ ದೇವಸ್ಥಾನಗಳು ಆಗಬೇಕು ಅಂತಿದೆ. ಅದಕ್ಕೆ ಮರದ ಶಿಲ್ಪಕಲೆಗಳನ್ನ ಯಾರು ಮಾಡ್ತಾರೆ ಅಂತ ಹೇಳುವಂತ ಪ್ರಶ್ನೆಗಳು ನಿಮಗಿದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂತಹ ವರದಿಯನ್ನು ಕೊಡ್ತಾ ಹೋಗ್ತೇನೆ. ಸೊ ಹಾಗಿದ್ರೆ ನಿಮಗೆಲ್ಲರಿಗೂ ಕೂಡ ಕಾಸರಗೋಡಿನ ಹೊಸದುರ್ಗ ತಾಲೂಕಿನ ಅಂಬಾಪುರಮಿನ ವರ್ಕ್ ಶಾಪಿಗೆ ನಮಗೆಲ್ಲ ಸ್ವಾಗತ. ನಾನು ಎಂಟ್ರಿ ಆದ ಕೂಡಲೇ ಒಂದು ನೋಡಿ, ಇದು ಯಾವುದು ಕಲ್ಲಿನಲ್ಲಿ ಮಾಡಿರ್ತಕ್ಕಂತಹದ್ದಲ್ಲ, ಒಂದು ದೇಗುಲಕ್ಕೆ ಹೋಗ್ಬೇಕಾಗಿರುವಂತಹ ಹುಲಿ ಇದು. ಹುಲಿ ಅಲ್ಲ ಇದು, ಎಸ್, ಹುಲಿಯ ತಯಾರಾಗಿದೆ. ಇದು ಕಂಪ್ಲೀಟ್ ಆಗಿ ಪ್ರತಿಯೊಂದು ಕೂಡ ನೋಡಿ, ಇದರ ಹಲ್ಲಿನಿಂದ ಹಿಡಿದು ಕಣ್ಣಿನಿಂದ ಹಿಡಿದು ಕಿವಿಯಿಂದ ಹಿಡಿದು ಇದರ ಮಾಲೆ, ಇದರ ಬಾಲ, ಇದರ ಕಾಲು, ಇದರ ಉಗುರು, ಇದರ ಪೀಠ ಎಲ್ಲವೂ ಕೂಡ ಮರದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಹುಲಿಯ ಒಂದು ಕೆತ್ತನೆ ಇದು. ಇದು ಮಾತ್ರ ಅಲ್ಲ, ಇದು ಒಂದು ಜಸ್ಟ್ ಇವಾಗ ಯಾವುದೋ ಒಂದು ದೇವಸ್ಥಾನಕ್ಕೋ ದೇಗುಲಕ್ಕೇನೋ ಹೋಗೋದಕ್ಕೆ ಇದು ತಯಾರಾಗಿ ನಿಂತಿದೆ. ಹಾಗಾಗಿ ಇಂತಹ ಯಾವುದೇ ರೀತಿಯ ಶಿಲ್ಪಕಲೆಗಳು ಅಥವಾ ನಿಮ್ಮ ದೇವಸ್ಥಾನಕ್ಕೆ ದೇಗುಲಗಳಿಗೆ ಬೇಕು ಅಂತ ಹೇಳಿದ್ರೆ ಈ ಮೋಹನ್ ಅವರು ಮಾಡಿಕೊಡ್ತಾರೆ. ಅದು ಎಲ್ಲಿಂದ ಬೇಕಾದ್ರೂ ಕರೆಯನ್ನು ಮಾಡಿ, ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನು ಹಾಕಿರ್ತೇನೆ. ಕನ್ನಡದಲ್ಲಿ ಇಂಥ ಮಾಹಿತಿಗಳು ಸಿಗ್ತಕ್ಕಂಥ ತುಂಬಾ ಕಡಿಮೆ ಅಂತ ಹೇಳ್ತಾ ಇದ್ರು. ಅದಕ್ಕಾಗಿ ನಿಮಗೆ ಬೇಕಾಗಿರುವಂತ ಇನ್ಫಾರ್ಮೇಶನ್ ಅನ್ನು ಇವತ್ತು ಕೊಡ್ತಾ ಇದ್ದೀನಿ. ಎಲ್ಲವೂ ಕೂಡ ಇಲ್ಲಿ ತಯಾರಾಗ್ತಕ್ಕಂತಹದ್ದು ಮರದಲ್ಲಿ, ಮರದ ಶಿಲ್ಪಕಲೆಯ ಮೂಲಕ ತಯಾರು ಮಾಡ್ತಾರೆ. ಅವರ ಮನೆ ನೋಡಿ ಎಷ್ಟು ಸುಂದರವಾಗಿದೆ ಅಂತ, ಒಂಥರ ದೇಗುಲ ತರ. ಈ ಕಡೆ ಮನೆಗಳೆಲ್ಲ ಇದೇ ರೀತಿ ಸ್ಟೈಲಲ್ಲಿ ಇರುತ್ತೆ. ಜೊತೆಗೆ ನೋಡಿ, ಮರದಲ್ಲಿ ನಿರ್ಮಾಣ ಆಗ್ತಕ್ಕಂತಹ ತೊಟ್ಟಿಲುಗಳು, ತೊಟ್ಟಿಲುಗಳು ಬೇಕು ಅಂತ ನಿಮಗೆ ಇದ್ರೆ ಅವರದ್ದು ಒಂದು ವರ್ಕ್ಶಾಪ್ ಅಲ್ಲಿದೆ, ಅಲ್ಲಿ ಅಲ್ಲಿ ಅದನ್ನು ತಯಾರು ಮಾಡಿ ಕೊಡ್ತಾರೆ. ಇದರ ಜೊತೆಗೆ ಅವರು ಅವರ ವರ್ಕ್ಶಾಪ್ಗಳೆಲ್ಲ ಹೇಗಿದೆ ನೋಡಿ. ಇಲ್ಲಿ ಎಲ್ಲ ಫೈನಲ್ ಫಿನಿಶ್ ಆದ್ಮೇಲೆ ಆ, ಒಂದು ಪಾಲಿಶಿಂಗ್ ಕೆಲಸಗಳನ್ನ ಕೂಡ ಇಲ್ಲೇ ಮಾಡ್ತಾರೆ. ಇದು ಬೇಕಾಗಿರುವಂಥದ್ದು ಮರದ ಕೆತ್ತನೆಗಳನ್ನ, ಈ ರೀತಿಯ ಮರಗಳನ್ನ ಯೂಸ್ ಮಾಡಿ ಅದನ್ನ ಹದಗೊಳಿಸಿ ಬೇಕಾಗಿರುವಂತಹ ಶಿಲ್ಪಕಲೆಗಳ ತಯಾರು ಈ ಮರಗಳ ಮೂಲಕ ಆಗುತ್ತೆ. ಸೊ ಅವರಿಗೆ ಸ ಅವರಿಗೆ ಒಂದು ಸ್ವಲ್ಪ ಕೂಡ ಕನ್ನಡ ಬರಲ್ಲ, ನನಗೆ ಸ್ವಲ್ಪ ಅಲ್ಪ ಸ್ವಲ್ಪ ಮಲಯಾಳ ಬರುತ್ತೆ. ಸೊ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ. ಸೊ ಕಂಪ್ಲೀಟ್ ಮರದ ಒಂದು ಶಿಲ್ಪಕಲೆಗಳ ಮೂಲಕವೇ ಗುರುತಿಸಿಕೊಂಡಿರುವಂತಹ ಮೋಹನ್ ಅವರಿಗೆ ಇವತ್ತು welcome ಮಾಡ್ತಾ ಇದೀವಿ. Mohan bhai, hi, how are you? ಸುಗಾಲೆ.
Fine.
S, ಇವರು ಇವರಿಗೆ ಕನ್ನಡ ಬರಲ್ಲ, ಅದಕ್ಕಾಗಿ. ಬಟ್ ಕೆಲವರು ನಮಗೆ ಎಲ್ಲ ಮಲಯಾಳ ಅಷ್ಟು ಬರಲ್ಲ, ಬಟ್ ನನಗೆ ಅಡ್ಜಸ್ಟ್ ಮಾಡುವಷ್ಟು ಮಲಯಾಳಂ ಗೊತ್ತಿದೆ. ಹಾಗೆ ಇವತ್ತು ಇವ್ರ ಜೊತೆ ಮಾತಾಡ್ತಾ ಬರೋಣ. ಮೋಹನ್ ಬನ್ನಿ, ಇಲ್ಲಿ ಬನ್ನಿ. ಕನ್ನಡ ಬರುತ್ತಾ?
മലയാളം
ಮಲಯಾಳಂ, ಕನ್ನಡ ಕೊರಚೋವರೆಲ್ಲ
പറഞ്ഞ മനസ്സിലാവും.
പറഞ്ഞ മനസ്സിലാವല്ലേ? ಹೇಳಿದ್ರೆ ಮಾತ್ರ ಅರ್ಥ ಆಗುತ್ತೆ. ಬಟ್ ಅವ್ರು ಏನ್ ಹೇಳ್ತಾರೆ ಅದನ್ನ ನಾನ್ ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಎತ್ರೆ ಕೊಲ್ಲನೆ ಈ ಪಣಿ ചെയ്യുന്നുണ്ട് ನೀವು? ಇಪ್ಪತ್ತು ವರ್ಷದಿಂದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಕುದುರೆ ಇದು ಇದು ಎಡಕಿಪ್ಪ ಈ ಇದು ಕುದುರೆ ಎಡಕ್ಕೆ ಪುತ್ತೂರ್ಕ ಪುತ್ತೂರು ಇದೆ ಅಂಬಲೆ
പുത്തൂർ, കുമ്പ്ര,
ಆ ಕುಂಬ್ರ ನೋಡಿ, ಪುತ್ತೂರಿನ ಕುಂಬ್ರದಲ್ಲಿರುವಂತಹ ಒಂದು ದೇಗುಲಕ್ಕೆ ಟೆಂಪ್ ದೇವಸ್ಥಾನ ಉಳ್ಳಾಕಲ್, ಆ ಉಳ್ಳಾಕುಲು ದೇವಸ್ಥಾನಕ್ಕೆ ಕೊಡ್ತಕ್ಕಂತಹ ಈ ಒಂದು ಕುದುರೆ ನೋಡಿ.
ഉള്ളാക്കൾ.
ಇದರ ಹತ್ತಿರದಿಂದ ಬಂದು ನೋಡಿ, ಎಲ್ಲ ಡಿಸೈನ್ಸ್ಗಳು ಕೂಡ ಇದು ವುಡ್ಡನ್ನೇ, ಇದು ವುಡ್, ಇದು ವುಡ್, ಪ್ರತಿ ಒಂದು ಕೂಡ ವುಡ್ಡಲ್ಲೇ ನಿರ್ಮಾಣವನ್ನ ಮಾಡಿರ್ತಕ್ಕಂತಹದ್ದು. ಮತ್ತೆ ಇದರ ಪೀಠ ನೋಡಿ, ಈ ಪೀಠವೂ ಕೂಡ ವುಡ್ಡಲ್ಲೇ ಇದೆ. ಇದರ ಚಕ್ರ ನೋಡಿ, ಚಕ್ರ ವುಡ್ಡಲ್ಲೇ ಇದೆ. ಇಲ್ಲೊಂದು ನಾಗ ಇದ್ದಾರೆ ನೋಡಿ, ಈ ನಾಗ ಇದು ಕೂಡ ವುಡ್ಡಲ್ಲೇ ಮಾಡಿದ್ದಾರೆ. ಅಂದ್ರೆ ಮರದಲ್ಲೇ ಬೇಕು, ಪ್ರತಿಯೊಂದು ಕೆಲಸಗಳು ಕೂಡ ಮರದಲ್ಲೇ ಇರ್ಬೇಕು ಅಂತ ಹೇಳುವಂತದ್ದು ನಮ್ಮ ಪ್ರಶ್ನೆ ಚಿಂತನೆಗಳಲ್ಲಿ ಬರುವಂತದ್ದು ಆಗಿದ್ರೆ ಅದಕ್ಕೆ ಸೂಕ್ತವಾಗಿರುವಂತಹ ವ್ಯಕ್ತಿ ಮೋಹನ್ ಶಿಲ್ಪಿ ಎಂದು ನಾನು ಹೇಳ್ತೀನಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಡೆಗಳಲ್ಲಿ ಬ್ರಹ್ಮ ಕಲಶ ಆಗ್ತಾ ಇದೆ, ಅತಿ ಹೆಚ್ಚು ಕಡೆಗಳಲ್ಲಿ ದೇವಸ್ಥಾನದ ಕೆಲಸಗಳಾಗ್ತಾ ಇದೆ. ನಿಮಗೆಲ್ಲ ಯಾರು ಮಾಡ್ಬೋದು ಇದನ್ನು ಅಂತ ಹೇಳಿದ್ರೆ ಒಳ್ಳೆಯ ಕ್ವಾಲಿಟಿಯೊಂದಿಗೆ ಬಹಳ ಪರ್ಫೆಕ್ಟ್ ಆಗಿ ನಮ್ಮ ಮನೆಗೆ ತಲುಪಿಸ್ತಕ್ಕಂತಹದ್ದು, ಜೊತೆಗೆ ನಮ್ಮ ದೇವಸ್ಥಾನ ದೇವಸ್ಥಾನಕ್ಕೆ ತಲುಪಿಸುವಂತ ವ್ಯಕ್ತಿ ಇವರೇ. ಹಾಗೆ ಅವರು ಜಾಸ್ತಿ ಮಾತಾಡಲ್ಲ, ಜಾಸ್ತಿ ಟಾಕ್ ಇಲ್ಲ, ಕೆಲಸ ಮಾತ್ರ ಅವರದು, ವರ್ಕ್ is worship ಅಲ್ಲೇ. ಇದು ಮಾತ್ರ ಅಲ್ಲ, ಪಲ್ಲಕ್ಕಿಗಳು ಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿಂದಲೇ ಮಾಡಿಕೊಳ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ಮಾತ್ರ ಅಲ್ಲ, ಇವರ ಜೊತೆಗೆ ಸಾಕಷ್ಟು ಮಂದಿ ಇವರಿಗೆ ಸಹಾಯವನ್ನ ಮಾಡುವುದಕ್ಕೆ ಇವರ ತಂಡ ಕೂಡ ಇದೆ. ಇವರೆಲ್ಲ ಜೊತೆಯಾಗಿ ಸೇರಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಟೋಟಲ್ ಕುದುರೆ ಪಣಿಗೆ ಎತ್ತರ ಟೈಮ್ ಇಡ್ತೀನಿ ಈಗ ಆರು ತಿಂಗಳಲ್ಲಿ ಮಾಡಿರುವಂತಹ ಕುದುರೆ. ಇಂಡಿ ಉಳ್ಳುಲಿಪ ಕಂಪ್ಲೀಟ್ ವುಡ್ಡನ್ನೇ
ഇത് ഫുൾ ഒറ്റ പീസാണ്, തൊള്ളല്ല.
ಆ ಪೀಸ. ಹಾ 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 ಅದೇ ಹಾ ಸೈಜ್ ನೋಡಿ, ಇದರ ಒಳಗೇನಿದು ಟೊಳ್ಳಲ್ಲ, ಕಂಪ್ಲೀಟ್ ಆಗಿರುವಂತಹ ಮರದ ಪೀಸನ್ನೇ ಬಳಸಿ ಮಾಡಿ ಮಾಡ್ಕೊಂಡಿದ್ದಾರೆ.
ഇതിൻ്റെ സൈസ് സൈസ് കൂട്ടും.
ಓಕೆ, ಅವರು ಹೇಳುವ ಪ್ರಕಾರ ಆ ಇವ್ರು ಇಲ್ಲಿಂದಲೇ ವರ್ಕ್ ಅನ್ನ ಮಾಡಿಕೊಡಬೇಕು ಅಂತ ಏನಿಲ್ಲ, ಅಲ್ಲಿಗೆ ಬೇಕಿದ್ರೂ ಬಂದು ಕೆಲಸವನ್ನ ಮಾಡಿಕೊಡ್ತಾರೆ. ದೇವಸ್ಥಾನ ದೇವಸ್ಥಾನಗಳ ಕೆಲಸ ಮಾತ್ರ ಅಲ್ಲ, ಮನೆಯ ಕೆಲಸಗಳಿಗೂ ಕೂಡ ಒಂದಷ್ಟು ಕೆತ್ತನೆಗಳೆಲ್ಲ ನಮಗೆ ಬೇಕು, ಶಿಲ್ಪಕಲೆಗಳೆಲ್ಲ ನಿಮಗೆ ಬೇಕು ಅಂತ ಹೇಳಿದ್ರೆ ಇವರು ಅಲ್ಲೇ ಬಂದು ಕೆಲಸವನ್ನ ಮಾಡಿಕೊಡ್ತಾರೆ ಅಂತ ಹೇಳುವಂತಹದ್ದು ನಮಗೆ ಕೊಟ್ಟಿರುವಂತಹ ಮಾಹಿತಿ. ಸೊ ಒಳ್ಳೆ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ನಾನು ಭಾವಿಸ್ಕೊಳ್ತೇನೆ. ನೀವಲ್ಲದೆ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಅದರ ಮೂಲಕ ಏನಾದ್ರೂ ಈ ರೀತಿಯ ಮರದಲ್ಲಿ ಆ ನಿರ್ಮಾಣ ಆಗತಕ್ಕಂಥ ಕೆಲಸಗಳು ನಮಗೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮೋಹನ್ ಅವರಿಗೆ ಕರೆಯನ್ನ ಮಾಡಿ, ನಿಮ್ಮ ಕರೆಯನ್ನ ರಿಸೀವ್ ಮಾಡಿ ನಿಮಗೆ ಬೇಕಾಗಿರುವಂತಹ ಶಿಲ್ಪಕಲೆಗಳನ್ನು ಇವರು ಮಾಡಿಕೊಡ್ತಾರೆ. ಸೊ ಕುದುರೆ, ಹುಲಿ ಇವತ್ತು ಔಟ್ಸೈಡ್ ಹೋಗ್ಲಿಕ್ಕೆ ತಯಾರಾಗಿರುವಂತದ್ದು. ಇನ್ನಷ್ಟು ಬೇರೆ ಬೇರೆ ಇವರ ವೆರೈಟಿ ಇದೆ, ಬರುತ್ತೆ, ಕೆಲಸ ಮಾಡ್ತಾರೆ, ಕಳಿಸ್ತಾರೆ. ಹಾಗೆ ಎಲ್ಲನೂ ಕೂಡ ಒಂದು ಅಚ್ಚುಕಟ್ಟಾಗಿ ದೈವಿಕವಾಗಿರುವಂತಹ ಶಕ್ತಿಯನ್ನು ಉಪಯೋಗಿಸಿಕೊಂಡು ಮಾಡಿಕೊಡ್ತಕ್ಕಂತಹದ್ದು. ಸೊ ಹಾಗೆ ಕನ್ನಡದಲ್ಲಿ ಇವತ್ತು ವಿಡಿಯೋವನ್ನ ಮಾಡಿದೀವಿ, ಎಲ್ಲರೂ ಕೂಡ ನೋಡಿ, ಅವರಿಗೆ ಸಹಕಾರವನ್ನ ಕೊಡಿ, ಅವರಿಂದ ನಿಮಗೆ ಬೇಕಾಗಿರುವಂತಹ ಉಪಯೋಗವನ್ನ ಪಡ್ಕೊಳ್ಳಿ.
ಒಂದು ನಮ್ಮ ಊರಿನ ದೇವಸ್ಥಾನ ಅಥವಾ ದೈವಸ್ಥಾನ ಅಂತ ಹೇಳಿ ಬಂದಾಗ ಅದು ಹತ್ತಾರು ಜನ ಕುಳಿತು ಅದರ ಬಗ್ಗೆ ಯೋಚನೆಯನ್ನ ಮಾಡಿ ಪ್ರಶ್ನಾ ಚಿಂತನೆಗಳ ಮೂಲಕ ಅಲ್ಲಿರುವಂತಹ ಶಕ್ತಿಗಳಿಗೆ ಯಾವ ರೀತಿಯಲ್ಲಿ ಕೆತ್ತನೆಗಳನ್ನ ಮಾಡಿ ಅರ್ಪಿಸಬೇಕು ಬರುವಂತಹ ಭಕ್ತಾಭಿಮಾನಿಗಳಿಗೆ, ಅದರ ಮೂಲಕವೇ ಭಕ್ತಿ ಬಂದು ಅವರ ಕಷ್ಟಗಳನ್ನು ಪರಿಹರಿಸುವುದಕ್ಕೆ ಒಂದು ಏಕಾಗ್ರತೆಯಿಂದ ಕೈ ಮುಗಿದು ಬೇಡಿಕೊಳ್ಳುವುದಕ್ಕೆ ನಿರ್ಮಾಣ ಆಗಬೇಕಾಗಿರುವಂಥ ಕೆತ್ತನೆಗಳು ನಮ್ಮ ಕಣ್ಣ ಮುಂದೆ ಇರ್ತದೆ. ಹಾಗಿರುವಾಗ ಅಂತಹ ಕೆತ್ತನೆಗಳನ್ನು ಮಾಡೋದಕ್ಕೆ ಯಾವ ವ್ಯಕ್ತಿಯನ್ನು ಚೂಸ್ ಮಾಡೋಣ ಅಂತ ಹೇಳುವಂಥದ್ದು ಕೂಡ ತುಂಬಾನೇ ತುಂಬ ಚರ್ಚೆಗಳೆಲ್ಲ ಆಗುತ್ತೆ. ಇವರು ಮೋಹನ್ ಶಿಲ್ಪಿ ಕೇರಳದವರು ಮಾಡ್ತಕ್ಕಂಥ ಹಲವಾರು ರೀತಿಯ ಕೆತ್ತನೆಗಳು ಕರ್ನಾಟಕದ ಹಲವಾರು ಕಡೆಗಳಲ್ಲೂ ಕೂಡ ಇವತ್ತು ಬಹಳಷ್ಟು ಫೇಮಸ್. ಹಾಗೆಯೇ ಕೆಲವೊಂದು ಬಾರಿ ಪ್ರಶ್ನೆಗಳಲ್ಲೂ ಕೂಡ ಕೇಳ್ತಾರೆ, ಆ ಒಬ್ಬ ಶಿಲ್ಪಿ ಆಗ್ಬೋದಾ ನಮ್ಮ ದೇಗುಲದ ದೇವಸ್ಥಾನದ ಮೂರ್ತಿ ಕೆತ್ತನೆಗಳನ್ನು ಮಾಡೋದಕ್ಕೆ ಅಂತ ಕೇಳಿದಾಗ ಅಲ್ಲೂ ಕೂಡ ಸರಿ ಹೊಂದಿರತಕ್ಕಂತಹ ವ್ಯಕ್ತಿಯೇ ಈ ಮೋಹನ್ ಶಿಲ್ಪಿ. ಹಾಗೆ ಕರ್ನಾಟಕದ ಈ ಒಂದು ಕುದುರೆ ನೋಡಿ, ಕುಂಬ್ರಕ್ಕೂ ಕೂಡ ತೆಗೆದುಕೊಂಡು ಬಂದಿದ್ದಾರೆ ರೀಸೆಂಟ್ಲಿ ಆಗಿ ನಾವು ನೋಡಿದ್ದೇವೆ. ಹಾಗೆಯೇ ಕುಂಬ್ರದವರು ಕೂಡ ಇದನ್ನು ನೋಡ್ತಾ ಇದ್ರೆ ನಿಮಗೆ ಗೊತ್ತೇ ಇದೆ. ಅಂತ ಹಲವಾರು ಕಡೆಗಳಿಗೆ ಮರದ ಶಿಲ್ಪವನ್ನು, ಒಳ್ಳೆಯ ಮರವನ್ನು ಕೂಡ ಬಳಕೆ ಮಾಡಿ, ನಮಗೆ ಯಾವ ರೀತಿಯ ಮರಗಳ ಬಳಕೆಯನ್ನು ಮಾಡಬೇಕು ಅಂತ ನಾವು ಹೇಳ್ತೇವೆ ಅದನ್ನೇ ಬಳಸಿ ಬಹಳ ವೇಗವಾಗಿ ಒಳ್ಳೆಯ ಕೆತ್ತನೆಗಳನ್ನು ಮಾಡಿಕೊಡ್ತಾರೆ. ಅಲ್ಲಿಂದಲೇ ಅವರ ವರ್ಕ್ಶಾಪ್ನಿಂದ ಮಾಡಿಕೊಡ್ತಾರೆ. ಬೇಕಿದ್ರೆ ನಾವು ಇರುವಲ್ಲಿಗೆ ಬೇಕಾದರೂ ಬಂದು ಮಾಡಿಕೊಡುವಂಥ ವ್ಯವಸ್ಥೆಗಳಿದೆ. ಅವರ ತಂಡದಲ್ಲಿ ಒಂದು ನಾಲ್ಕೈದು ಜನ ಇದ್ದಾರೆ. ಬಹಳ ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಾರೆ. ಹಾಗೆಯೇ ರೇಟ್ ಎಲ್ಲ ನಾವು ಮಾತಾಡ್ಕೊಳ್ಬೇಕು ಅವ್ರ ಜೊತೆಗೆ ಹೇಗಿದೆ ಅನ್ನೋದರ ಬಗ್ಗೆ ಎಲ್ಲ. ಹಾಗೆಯೇ ಮರದಲ್ಲಿ ಮೊದಲಿಗೆ ಈ ರೀತಿಯ ಸ್ಕೆಚನ್ನು ಮಾಡಿ, ಪೆನ್ಸಿಲಲ್ಲಿ ಸ್ಕೆಚನ್ನು ಮಾಡಿ ಮಾಡ್ತಕ್ಕಂತಹದ್ದು ಅದು ಅವರಿಗೆ ಗೊತ್ತಿರುವಂಥ ವಿಚಾರ. ಆ ಫೈನಲ್ ಆಗಿ ನಾವು ಔಟ್ಪುಟ್ ಹೇಗೆ ಬಂದಿದೆ, ಪ್ರಾಡಕ್ಟ್ ಹೇಗೆ ರೆಡಿ ಆಗಿದೆ ಅಂತ ಹೇಳಿದ್ರೆ ಬಹಳ ಸುಂದರವಾಗಿರುತ್ತೆ ಮಾತ್ರ. ನಾವು ಒಂದೇ ಸಲ ಬಂದು ನೋಡಿದಾಗ ನಮಗೂ ಒಂದು ಖುಷಿ ಕಾಣುತ್ತೆ, ಅಷ್ಟು ಚೆನ್ನಾಗಿ ಇದನ್ನು ಮಾಡ್ತಾರೆ ಅವರು. ಚೆನ್ನಾಗಿದೆ. ಒಟ್ಟಾರೆ ನಮಗೆ ಬೇಕಾಗಿರುವಂತಹ ಏನಾದರೂ ಫ್ರೇಮ್ಗಳು ಕೇವಲ ದೇಗುಲಗಳಿಗೆ ಮಾತ್ರ ಅಲ್ಲ, ಯಾರಿಗಾದರೂ ನಮ್ಮ ಒಂದು ನೆನಪಲ್ಲಿ ಉಳ್ಕೊಳ್ಳೋವರಿಗೆ ಈ ರೀತಿಯ ಫ್ರೇಮ್ಗಳನ್ನೆಲ್ಲ ಕೊಡಬೇಕು ಅಂತ ಹೇಳಿದರೆ ಅದೂ ಕೂಡ ವ್ಯವಸ್ಥೆಗಳು ಇದೆ. ಒಟ್ಟಾರೆಯಾಗಿ ಒಂದು ಒಳ್ಳೆಯ ಆಯ್ಕೆ ನಿಮಗೆ ಈ ರೀತಿ ಏನಾದರೂ ಹುಡುಕ್ತಾ ಇದ್ರೆ ಅಂತ ನಾನು ಭಾವಿಸ್ಕೊಳ್ತೇನೆ. ಕೇವಲ ಮರದಲ್ಲಿ ಮಾತ್ರ ಅಲ್ಲದೆ ಸಿಮೆಂಟ್ನಲ್ಲೂ ಕೂಡ ಈ ರೀತಿಯ ಕೆಲಸಗಳನ್ನು, ಕೆತ್ತನೆಗಳನ್ನು ಮಾಡಿಕೊಡ್ತಾರೆ. ಹಾಗೆಯೇ ದೇವಸ್ಥಾನಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಕೆಲಸಗಳು, ಒಂದು ಏನೋ ಒಂದು ಕಲೆಯ ಮೂಲಕ ಜೀವವನ್ನು ಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ಮೋಹನ್ ಕರೆಕ್ಟ್ ಆಗಿರುವಂತಹ ಒಬ್ಬ ವ್ಯಕ್ತಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಕರೆ ಮಾಡಿ ವಿಚಾರಿಸಿ ಮುಂದುವರಿಯಿರಿ.
ಮರದಲ್ಲಿ ಮಾತ್ರವಲ್ಲದೆ ನಿಮಗೆ ಸಿಮೆಂಟ್ಗಳಲ್ಲೂ ಕೂಡ ಈ ರೀತಿಯ ಮೂರ್ತಿಗಳು ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಬೇರೆ ಕಡೆಗೆ ಹೋಗಬೇಕಾಗಿಲ್ಲ. ನಾನು ಹಾಕಿರೋ ಕಾಂಟ್ಯಾಕ್ಟ್ ನಂಬರ್ ಮೂಲಕ ಮೋಹನ್ ಶಿಲ್ಪಿ ಹಾಗೇನೆ ಅವರ ಟೀಮ್ ನಿಮಗೆ ಮಾಡಿಕೊಡ್ತಾರೆ. ಹಾಗೇನೆ ಬೇರೆ ಬೇರೆ ರೀತಿಯ ಕಲೆಗಳು ನಿಮಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಒಂದೇ ಕಡೆಯಲ್ಲಿ ನಮಗೆ ತಲುಪಿಸ್ತಕ್ಕಂತಹ ವ್ಯಕ್ತಿಯೇ ಇವರು ಮೋಹನ್ ಶಿಲ್ಪಿ ಅವರು. ನಿಮಗೆ ಖಂಡಿತವಾಗ್ಲೂ ಸಹಾಯ ಆಗ್ತದೆ. ಇವರ ಕಾಂಟ್ಯಾಕ್ಟ್ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ವಿಡಿಯೋವನ್ನು ಕೂಡ ಸಾಕಷ್ಟು ಮಂದಿಗೆ ಅವಶ್ಯಕತೆ ಇರತಕ್ಕಂಥವರಿಗೆ ಶೇರ್ ಮಾಡಿ. ಒಂದು ಊರಿನ ದೇವಸ್ಥಾನ ದೇವಸ್ಥಾನದಲ್ಲಿ ಈ ರೀತಿಯ ಕಾರ್ಯಕ್ರಮಗಳೆಲ್ಲ ಆಗ್ಬೇಕು ಅಂತ ಹೇಳುವಾಗ ಇಂತಹ ಮೂರ್ತಿಗಳು ಅಥವಾ ಇಂತಹ ಶಿಲ್ಪಕಲೆಗಳೆಲ್ಲ ಬಹಳನೇ ಮುಖ್ಯ. ಆ ಸಂದರ್ಭದಲ್ಲಿ ನಮಗೆ ಯಾರ ಜೊತೆ ಮಾಡೋಣ ಅಂತ ಹೇಳುವಂತ ಟೆನ್ಷನ್ಸ್ಗಳು ಬರುತ್ತೆ. ಆ ಆ ವಿಚಾರಕ್ಕೇನೆ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಇದೆ. ಸೊ ಕರೆಯನ್ನ ಮಾಡಿ. ಕೇವಲ ದೇವಸ್ಥಾನ ದೇವಸ್ಥಾನಗಳಿಗೆ ಮಾತ್ರ ಅಲ್ಲ, ಮನೆಗಳಿಗೆ ಬೇಕಾಗಿರುವ ಶಿಲ್ಪಕಲೆ ಇದೆ. ಅಥವಾ ನೀವು ಫೋಟೋಗಳನ್ನ ಮಾಡಿ ಮರದಲ್ಲಿ ನೀವು ಏನಾದ್ರೂ ಗಿಫ್ಟ್ ಕೊಡಬೇಕು, ಗಂಡ ಹೆಂಡತಿ ಅಥವಾ ಯಾರೇ ಹಿರಿಯರು ಸಣ್ಣ ಮಕ್ಕಳು ಅಂತ ಹೇಳಿದ್ರೆ ಅದಕ್ಕೂ ಅವಕಾಶಗಳಿದೆ. ಒಂದಷ್ಟು ಆ, ಶಿಲ್ಪಕಲೆಗಳ ವಿಚಾರದಲ್ಲಿ ಇವರೊಂದು ಎಲ್ಲವನ್ನ ನಮಗೆ ತಲುಪಿಸತಕ್ಕಂಥ ವ್ಯಕ್ತಿಯಿಂದ ಭಾವಿಸಿಕೊಳ್ತಾ ಆ, ಈ ವಿಡಿಯೋದ ಉಪಯೋಗವನ್ನ ಪಡ್ಕೊಳ್ಳಿ. Thank you so much. ಧನ್ಯವಾದ.